ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮೊದಲಿಗೆ ನಾನಿಲ್ಲಿ ಸಾಟಿನ್ ಸ್ಟಿಚ್ ಹಾಕ್ತಾಯಿದ್ದೀನಿ, ರಫಾಗಿ ಹಾಕೋತಾ ಇದ್ದೀನಿ. ಇದು ಬ್ಲೌಸ್ ಆಲ್ರೆಡಿ ಸ್ಟಿಚ್ ಆಗಿದೆ. ನೋಡಿ, ಕ್ಯಾನ್ವಾಸ್ ಪೇಪರ್ ಇಟ್ಕೊಂಡು ಈ ಥರ ಸ್ಟಿಚ್ನ ಹಾಕೋತಾ ಹೋಗಬೇಕು. ಸುತ್ತಲೂ ನೀಟಾಗಿ ಹಾಕೋತಾ ಹೋಗಿ ಸಾಟಿನ್ ಸ್ಟಿಚ್ಚು. ನಾನಿಲ್ಲಿ ಕಾಪರ್ ಥ್ರೆಡ್ ತೊಗೊಂಡಿದ್ದೀನಿ. ಜರಿ ಯಾವ ಕಲರ್ ಇರುತ್ತೆ ನೋಡಿಕೊಂಡು ಆ ಕಲರ್ ತೊಗೊಳ್ಳಿ. ನೆಕ್ಸ್ಟು ನಾನು ಜರಿನಲ್ಲೇ ನೋಡ್ತಾ ಇರ್ಬೋದು, ಈ ಥರ ಜಿಗ್ ಜಾಗ್ ಟೈಪಲ್ಲಿ ಸ್ಟಿಚ್ಚನ್ನ ಹಾಕ್ತಾಯಿದ್ದೀನಿ. ಸುತ್ತಲೂ ಕೂಡ ಇದೇ ಥರ ಹಾಕ್ಕೊಳ್ತಾ ಹೋಗಬೇಕು. 1.5 ನಂಬರಲ್ಲಿ ಇಟ್ಕೊಂಡು ಈ ಥರ ನಾನು ಸ್ಟಿಚ್ಚನ್ನ ಹಾಕ್ತಾಯಿದ್ದೀನಿ. ನೀಟಾಗಿ ಬ್ಲೌಸ್ನ ಹಿಡ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಸುಕ್ಕಾಗುತ್ತೆ ಸ್ಟಿಚ್ ಆಗಿರೋ ಬ್ಲೌಸು. ನೀಟಾಗಿ ಒಂದೇ ಸಮ ಬರೋ ಥರ ನೀಟಾಗಿ ನೋಡಿಕೊಂಡು ಹಾಕೋತಾ ಹೋಗಿ. ಈ ಡಿಸೈನು ಅಷ್ಟೇ ಸಿಂಪಲ್ ಆಗಿದೆ, ತುಂಬ ಚೆನ್ನಾಗಿದೆ. ಯಾರು ಸಿಂಪಲ್ಲಾಗಿ ಕೇಳ್ತಾರೋ ಅಂಥವ್ರಿಗೆಲ್ಲ ಈ ಥರ ಡಿಸೈನ್ನ ಹಾಕ್ಕೊಡ್ಬೋದು. ನೆಕ್ಸ್ಟು ನಾನು ನೈ ಬ್ಲೂ ಕಲರ್ ಥ್ರೆಡ್ ತೊಗೊಂಡು ನೋಡಿ ಈ ಥರ ಲೀಫ್ನ ಹಾಕೋತಾ ಹೋಗ್ತಾ ಇದ್ದೀನಿ, ಐದೈದು ಲೀಫು. ಒಂದು ಬಿಟ್ಟು ಮತ್ತೆ ಇನ್ನೊಂದಕ್ಕೆ ನಾನು ಈ ಥರ ಲೀಫ್ನ ಹಾಕೋತಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಈ ಡಿಸೈನ್ ಕೂಡ. ಕೆಲವೊಂದಷ್ಟು ಡಿಸೈನ್ ಕಳಿಸಿದಾಗ ಕಸ್ಟಮರು ಈ ಡಿಸೈನ್ನ ಸೆಲೆಕ್ಟ್ ಮಾಡಿದ್ದಾರೆ.
ನಾನು ಬಂದುಬಿಟ್ಟು ಸ್ಟಾರ್ಟಿಂಗ್ ರೇಟ್ ಏನೇ ಕೇಳಿದ್ರು 300 ಅಷ್ಟೇ ನಾನು ಹೇಳೋದು, ಅದಕ್ಕಿಂತ ಕಮ್ಮಿ ಹೇಳೋದಕ್ಕಾಗೋದಿಲ್ಲ. ಯಾಕೆಂದರೆ ಸ್ಟಿಚ್ಚು ಕೂಡ ಬೇಗ ಆಗುತ್ತೆ, ಬಟ್ಟು ಈ ಮಿಷಿನ್ ವರ್ಕ್ ಅನ್ನೋದು ಬೇಗ ಆಗೋದಿಲ್ಲ. ಯಾಕೆಂದರೆ ಫ್ರೇಮ್ ಅವಾಗವಾಗ ಚೇಂಜ್ ಮಾಡ್ತಾ ಇರಬೇಕು, ಮತ್ತು ಟೈಮ್ ಕೂಡ ತಗೊಳುತ್ತೆ. ನಾವು ಇದರಲ್ಲಿ ಹಾಕಿದಾಗ ಸ್ವಲ್ಪ ಫಾಸ್ಟಲ್ಲಿ ಇಟ್ಟಿರ್ತೀವಿ. ವಿಡಿಯೋ ಫಾಸ್ಟಲ್ಲಿ ಇಟ್ಟಾಗ ಅಯ್ಯೋ ನಮಗೆ ಬೇಗ ಆಗುತ್ತೆ ಅಂತ ಅನಿಸುತ್ತೆ, ಬಟ್ಟು ಅದು ಆ ಥರ ಅಲ್ಲ, ನಾವು ಸುಮ್ಮನೆ ಫಾಸ್ಟಲ್ಲಿ ಇಟ್ಟಿರ್ತೀವಿ ಅಷ್ಟೇ. ನೆಕ್ಸ್ಟು ನೋಡ್ತಾ ಇರ್ಬೋದು, ಸೆಂಟ್ರಲ್ಲಿ ಏನು ಗ್ಯಾಪ್ ಇರುತ್ತಲ್ವ, ಅಲ್ಲೆಲ್ಲ ನಾನು ಈ ಥರ ಫಿಲಪ್ ಮಾಡ್ತಾಯಿದ್ದೀನಿ ನೈ ಬ್ಲೂ ಥ್ರೆಡಲ್ಲೇ. ನೀವು ಅಷ್ಟೇ, ಯಾರೇ ಆದರೂ ಕೂಡ ಅಷ್ಟೇ 300 ಸ್ಟಾರ್ಟಿಂಗ್ ರೇಟ್ ಹೇಳಿ. ನಾನೇನು ಒಂದೊಂದು ಬಿಟ್ಟಿದ್ದೀನಿಲ್ಲ, ಅಲ್ಲಿ ಈ ಥರ ಸಿಂಪಲ್ಲಾಗಿ ಲೀಫ್ನ ಹಾಕೋತಾ ಇದ್ದೀನಿ. ಇಲ್ಲಾಂದರೆ ತುಂಬ ಗ್ಯಾಪ್ ಕಾಣುತ್ತೆ, ಅದಕ್ಕೋಸ್ಕರ. ಇಲ್ಲಾಂದರೆ ನಾವು ಸ್ಟೋನ್ ಅಂಟಿಸ್ತೀವಿ ಅಂತ ಅಂದರೂ ಕೂಡ ಸ್ಟೋನ್ ಕೂಡ ಅಂಟಿಸ್ಬೋದು. ಅಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಿದೆ ಡಿಸೈನ್ ಅಂತ ಅಂದ್ಬಿಟ್ಟು. ಎಲ್ರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching.